Hi hello, welcome back to Arathi Home Kitchen channel. ಇವತ್ತು ನಾನು ಮಂಗಳೂರು ಶೈಲಿಯ ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದಂತ ಈ ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ರೆಸಿಪಿ ಶುರು ಮಾಡೋದಕ್ಕಿಂತಲೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ಒಂದು ಕುಕ್ಕರಿಗೆ ನಾನು ಪಚ್ಚೆಸರು ಬೇಳೆ ಒಂದು ಅರ್ಧ ಬೌಲಷ್ಟು ಪಚ್ಚೆಸರು ಬೇಳೆನ ಇದು ತೊಳೆದು ಹಾಕಿದ್ದೀನಿ. ಒಂದು ನೀರುಳ್ಳಿನ ಚೆನ್ನಾಗಿ ಸಣ್ಣ ಕೊಚ್ಚಿರುವಂಥ ಈರುಳ್ಳಿ ಹಾಕಿದ್ದೀನಿ. 2 ಟೊಮೆಟೊನ ಸಣ್ಣ ಕೊಚ್ಚಿ ಹಾಕಿದ್ದೀನಿ. ನಂತರ ಈಗ ಇದಕ್ಕೆ ನಾನು ಬೀನ್ಸ್ ಮತ್ತು ಆಲೂಗಡ್ಡೆ ಹಾಕಿದ್ದೀನಿ. ಬೇರೆ ತರಕಾರಿಗಳು ಬೇಕಾದರೂ ಹಾಕ್ಬೋದು, ಕ್ಯಾರೆಟು ಹೀಗೆ ತರಕಾರಿಗಳನ್ನ ಹಾಕ್ಬೋದು. ನಾನು ಇಷ್ಟು ಹಾಕಿ ನೀರು ಹಾಕಿದ್ದೀನಿ. ನಂತರ ಒಂದು ಚಮಚದಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನು ನಾನು ಒಂದು 2 ವಿಸಿಲ್ನ ತಕ್ಕೊಳ್ತೀನಿ ಈ ರೀತಿ. ನಂತರ ಇನ್ನೊಂದು ಕಡೆಯಲ್ಲೇ ಮಸಾಲೆ ತಯಾರು ಮಾಡ್ಕೊಳ್ತೀನಿ. ಗ್ಯಾಸ್ ಹಚ್ಚಿ ಒಂದು ಕಾವಲಿನ ಇಟ್ಟು ಆ ಕಾವಲಿಗೆ ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆನ ಹಾಕ್ತಾಯಿದ್ದೀನಿ. ತೆಂಗಿನೆಣ್ಣೆ ಕಾದ ನಂತರ ನಾನು ಇದಕ್ಕೆ ಒಂದಂಟಷ್ಟು ಕರಿಬೇವಿನ ಎಲೆನ ಈ ರೀತಿ ಹಾಕ್ತಾಯಿದ್ದೀನಿ. ನಂತರ ಒಂದು 5ರಿಂದ 6 ಒಣ ಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಹುರ್ಕೊಳ್ತೀನಿ ಫಸ್ಟು. ಯಾಕಂತ ಹೇಳಿದ್ರೆ ಬಾಕಿ ಮಸಾಲೆಗಳಿಗಿಂತ ಇದು ಬೇಗ ಹುರಿಯೋದಿಲ್ಲ, ಆದ್ದರಿಂದ ಫಸ್ಟ್ ಇದನ್ನು ಹುರ್ಕೊಳ್ತೀನಿ. ನಂತರ 1.5 ಚಮಚದಷ್ಟು ಕೊತ್ತಂಬರಿ ಬೀಜ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ನಾನು 1 ಚಮಚದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನಂತರ ಇದನ್ನು ಚೆನ್ನಾಗಿ ಹುರ್ಕೊಂಡು ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಹಾಕ್ತಾಯಿದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಒಂದು 1/4 ಟೇಬಲ್ ಸ್ಪೂನಷ್ಟು ಮೆಂತೆ ಹಾಕ್ತಾಯಿದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಹುರ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಯಾಕಂದರೆ ಇದು ಹಸಿ ಅಂಶ ಎಲ್ಲ ಹೋಗಬೇಕು, ಮಸಾಲೆಯಲ್ಲಿ ಸ್ಮೆಲ್ಲೆಲ್ಲ ಬರಬಾರ್ದು, ಆದ್ದರಿಂದ ಸಾಮಾನು ಕಾಳು ಸ್ಮೆಲ್ ಬರಬಾರ್ದು. ತಣದ ನಂತರ ನಾನೇನು ಮಾಡ್ತೇನೆ ಅಂದರೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಸಾಮಾನು ಕಾಳುಗಳನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಬೇಕು. ನೋಡಿ, ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ರೆ ಒಳ್ಳೆ ಸ್ಮೆಲ್ ಬಂದಿರುತ್ತೆ. ನಾನು ಒಂದು ಕಡಿಯಷ್ಟು ಕಾಯಿ ತೊಗೊಂಡಿದ್ದೀನಿ. ಈ ಕಾಯಿನ ಈಗ ಹಾಕ್ತಾಯಿದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿನ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ನಾನೇನು ಮಾಡ್ತೀನಿ ಅಂದರೆ ಇದು ಮಿಕ್ಸಿ ಜಾರನ್ನೇ ಪೇಸ್ಟ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಸಾಲೆನ ಹರ್ಕೊಳ್ತೀನಿ. ನೋಡಿ, ಈಗ ಮಸಾಲೆ ರೆಡಿಯಾಗಿದೆ. ಚೆಂದ ಗಂಧ ಮಾಡಿ ಹರ್ಕೊಳ್ಬೇಕು. ಈ ರೀತಿ ಮಸಾಲೆನ ಹರ್ಕೊಳ್ಬೇಕು ನಾವು. ನಂತರ ಈಗ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಆಲೂಗಡ್ಡೆ, ಬೀನ್ಸ್, ಪಚ್ಚೆಸರು ಬೇಳೆ, ನೋಡಿ ಇದೆಲ್ಲ ಈಗ ಈ ರೀತಿ ಆಗಿದೆ. ನೋಡಿ, ಈ ರೀತಿ ಆಗಿರುತ್ತೆ. ಈಗ ನಾವು ಇದಕ್ಕೆ ಏನು ಮಾಡಬೇಕಂದ್ರೆ ಮತ್ತೆ ಗ್ಯಾಸನ್ನು ಹಚ್ಚಿ ಇದನ್ನು ಮತ್ತೊಂದು ಕುದಿ ಬರೋ ಹಂಗೆ ಮಾಡಬೇಕು. ಕುದಿ ಬಂದ ನಂತರ ನಾವು ಇದಕ್ಕೆ ನುಗ್ಗೆಕಾಯಿನ ಹಾಕಬೇಕು. ನಾನು ಒಂದು 5ರಿಂದ 6 ನುಗ್ಗೆಕಾಯಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮತ್ತೆ ಕುದಿ ಬರಿಸ್ಬೇಕು. ಯಾಕಂದರೆ ನುಗ್ಗೆಕಾಯಿ ಲಾಸ್ಟಿಗೆ ಹಾಕ್ತಾಯಿದ್ದೀನಿ ಅಂದರೆ ಕುಕ್ಕರಲ್ಲಿ ಮೊದಲೇ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ ನುಗ್ಗೆಕಾಯಿ ಎಲ್ಲ ಬೋಳಾಗುತ್ತೆ. ಅದಕ್ಕೆ ಲಾಸ್ಟಿಗೆ ನುಗ್ಗೆಕಾಯಿ ಹಾಕಬೇಕು. ಇದಕ್ಕೇನು ವಿಸಿಲ್ ಹಾಕಲ್ಲ ನಾನು. ಒಂದು ಉದಿ ಕುರಿ ಬಂದಮೇಲೆ ನೋಡಿ ಈ ರೀತಿ ಬೆಂದಿರುತ್ತೆ. ನೋಡಿ, ನುಗ್ಗೆಕಾಯಿ ಬಣ್ಣ ಎಲ್ಲ ಚೇಂಜ್ ಆಗಿರುತ್ತೆ. ಈಗ ನುಗ್ಗೆಕಾಯಿ ಬೆಂದಿದೆ ಅಂತ ಅರ್ಥ. ನೋಡಿ, ಈ ರೀತಿ ಆಗಬೇಕು ನುಗ್ಗೆಕಾಯಿ. ಈಗ ನಾವೇನು ಮಾಡಬೇಕಂತ ಹೇಳಿದರೆ ಈಗ ನಾವು ಇದಕ್ಕೆ 5ರಿಂದ ಒಂದು 6 ಬೆಳ್ಳುಳ್ಳಿನ ಜಜ್ಜಿ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಬೆಳ್ಳುಳ್ಳಿ ಹಾಕಿದ ನಂತರ ನಾವೀಗ ಕುದಿ ಬಂದಿದ್ದ ಮಸಾಲೆ ನಂತರ ನಾವೀಗ ನಾವು ಮಸಾಲೆ ಹರ್ಕೊಂಡಿದ್ವಲ್ಲ, ಈ ಮಸಾಲೆ ಹಾಕ್ತಾಯಿದ್ದೀನಿ. ಮತ್ತು ನಂತರ ಅದು ಅರ್ದಿರೋ ನೀರನ್ನು ಹಾಕ್ತಾಯಿದ್ದೀನಿ. ತೊಳೆದಿರುವಂಥದ್ದು ಕುಕ್ಕರಲ್ಲಿ ಮಿಕ್ಸಿಲಿ ಅರ್ದಿರುವಂಥ ನೀರನ್ನು ತೊಳೆದು ಹಾಕ್ತಾಯಿದ್ದೀನಿ ನೋಡಿ. ಈಗ ಈ ರೀತಿ ಆಗುತ್ತೆ. ಒಂದೆರಡು ನಿಮಿಷಕ್ಕೆ ಇದು ಕುದಿ ಬರುತ್ತೆ ನೋಡಿ. ಈ ರೀತಿ ಕುದಿ ಬಂದಿದೆ. ಈಗ ರುಚಿ ರುಚಿಯಾದಂತಹ ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ. ನಾನಿದು ಕುಚ್ಚಕ್ಕಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಊಟ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇಡ್ಲಿ ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ ಈ ರೆಸಿಪಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಈ ರೆಸಿಪಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.